ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, Traveller ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹೌದೌದು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೇಳು.
ಓನರ್ ಎಷ್ಟಾಗಿದ್ದಾರಣ್ಣ?
Owner second owner.
Documents running ಐತೆ ಗಾಡಿದು?
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಲೋನ್ ಯಾವುದೂ ಇಲ್ಲ.
ಲೋನ್ ಇಲ್ವಾ?
ಹ್ಞೂ, ಲೋನ್ ಯಾವುದಿಲ್ಲ. ಇಲ್ಲೇ ಬೆಂಗಳೂರಲ್ಲೇ ಓಡಿರೋದು ಗಾಡಿ.
ಹಾಂ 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 ಕಂಪ್ನಿ ಕೊಡ್ಸಿದ್ದೀರಾ?
ಬರೀ ಕಂಪ್ನಿ ಓಡಿರೋದು ಅಷ್ಟೇ. ಅದು ಅದು ಸೆಕೆಂಡ್ ಓನರ್ ಅಂದರೆ ಟ್ರಾವೆಲ್ಸ್ ಕಡೆಯಿಂದ ನಾವು ತಗೊಂಡಿದ್ದು. ನಮ್ಮ ಹೆಸರಲ್ಲೇ ಇದ್ದಿದ್ದು ಗಾಡಿ.
ಹಾಂ ಹಾಂ ಹೌದಾ?
ಲೋನ್ ಕ್ಲಿಯರ್ ಆದಮೇಲೆ ನಮ್ಮ ಹೆಸರು ಮಾಡ್ತೀನಿ.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಟೂ ಲ್ಯಾಕ್ ಸಮಥಿಂಗ್ ಆಗಿರ್ಬೋದು.
ಟೂ ಲ್ಯಾಕ್ ಸಮಥಿಂಗ್ ಹೊಡಿದೆ.
ಹ್ಞೂ.
Engine condition?
Engine condition super ಐತೆ, ಒಂದು ಚೆಕ್ ಮಾಡ್ಸ್ಕೊಂಡು ತಗೊಂಡು ಹೋಗ್ಲಿ.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಮೈಲೇಜು ಬರುತ್ತೆ ಒಂದು ಹನ್ನೊಂದು ಹನ್ನೆರಡರ ಒಳಗಡೆ ಬರುತ್ತೆ. ಹೈವೇ ಎಲ್ಲ ಹನ್ನ ಹನ್ನೆರಡು ಬರುತ್ತೆ.
ಹಾಂ
ಲೋಕಲ್ ಎಲ್ಲ ಹತ್ತುವರೆ ಹನ್ನೊಂದು.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಹತ್ತುವರೆಯಿಂದ ಹನ್ನೊಂದು ಅಷ್ಟೇ.
ಓಕೆ ಓಕೆ
ಹೈವೇ ಎಲ್ಲ ಹನ್ನೆರಡು ಬರುತ್ತೆ.
ಫೀಚರ್ಸ್ ಅನ್ನ ಗಾಡಿ ಇದೆ ಒಳಗಡೆ?
ಒಳಗಡೆ ಮಾಮೂಲಿ ಎ ಸಿ ಗಾಡಿ.
ಹಾಂ ಹಾಂ
ಟಚ್ ಸ್ಕ್ರೀನು.
ಹ್ಞೂ
ಆಮೇಲೆ ಆ್ಯಂಪು, ಊಫರು ಎಲ್ಲ ಇದೆ.
ಹ್ಞೂ
ಮ್ಯೂಸಿಕ್ ಸಿಸ್ಟಮು ಚೆನ್ನಾಗಿದೆ.
ಟಚ್ ಸ್ಕ್ರೀನ್ ಹಾಕ್ಸಿದ್ದೀರಾ?
ಹೌದೌದು.
Traveller A C ಎ ಸಿ ಗಾಡಿನ ಇದು?
ಆಮೇಲೆ ಹಾಂ. ಹೌದೌದು, ಎ ಸಿ ಗಾಡಿ.
ಎ ಸಿ ಬರ್ತದೆ. ಲೈಟಿಂಗ್ಸ್ ಇದೆಯಾ?
ಹ್ಞೂ ಹ್ಞೂ, ಲೈಟಿಂಗ್ಸ್ ಇದೆ.
System, lightings.
ಹಾಂ, A C.
A C.
Amp, woofer.
Amp ಎಲ್ಲ ಹಾಕ್ಸಿದ್ದೀರಾ?
ಹ್ಞೂ, ಆಮೇಲೆ ಡಬಲ್ ಸ್ಟೆಪ್ನಿ ಇದೆ.
ಹಾಂ ಹಾಂ ಡಬಲ್ ಶಿಫ್ಟ್ ಹೋಗಿದ್ದೀರಾ?
ಹೌದೌದು.
Okay okay
double stepney ಇದೆ. ಇದು ಬಂದು twelve plus one.
Thirteen seater?
ಹಾಂ, ತರ್ಟೀನ್ ಸೀಟ್ರು ಪ್ಲಸ್ ನಾವು ಒಂದೊಂದು ಒಂದು ಸೀಟ್ ಎಕ್ಸ್ಟ್ರಾ ಇಟ್ಟಿದ್ದೀನಿ.
ಎಕ್ಸ್ಟ್ರಾ ಮಾಡಿದ್ದೀರಾ?
ಹೌದೌದು.
ಲೊಕೇಶನ್ ಸರ್ ಗಾಡಿ ಇರೋದು?
ಲೊಕೇಶನ್ನು ಇಲ್ಲಿ ಚಂದಾಪುರ, ಅತ್ತಿಬೆಲೆ, ಬೆಂಗಳೂರು.
ಬೆಂಗಳೂರು ಹತ್ತಿಬಲ್ಲ ಚಂದ್ರಾಪುರನಾ?
ಹ್ಞೂ ಹ್ಞೂ.
ಡೆಂಟು ಕ್ರಚಸ್ ಇಲ್ಲ ಎಲ್ಲ ಗಾಡಿಯನ್ನು?
ಏನಿಲ್ಲ, ಏನಿಲ್ಲ.
ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಹದಿಮೂರುವರೆ ಹೇಳ್ತಾ ಇದ್ದೀನಿ.
ಹಾಂ.
ಅದೇ ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ಬೇಕು.
ಒಂದು ಐದು ಹತ್ತು ಸಾವಿರ ಚೆಕ್ ಮಾಡ್ತೀರಾ?
ಹ್ಞೂ.
ಈಗ ಹದಿಮೂರುವರೆ ಹೇಳ್ತಿದ್ದೀರಾ?
ಹೌದೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay.